ಬಗ್ಗೆ ನಾವು ಮಾತಾಡ್ತಾ ಇದ್ದೀವಿ. ಈ ಸೊಳ್ಳೆ ಸ್ವಚ್ಛವಾದ ಶುದ್ಧವಾದ ನೀರಲ್ಲಿ ಬೆಳೆಯುತ್ತೆ. ಎಲ್ಲಿ ಬೆಳೆಯುತ್ತೆ ಅಂದ್ರೆ ನಮ್ಮ ಮನೆ ಸುತ್ತಮುತ್ತ ನಾವು ಘನತ್ಯಾಜ್ಯಗಳು ಅಂದ್ರೆ ಏನು, ನಾವು ಬೇಡದೇ ಇರೋ ವಸ್ತುಗಳನ್ನ ಏನ್ ಬಿಸಾಕಿರ್ತೀವಿ ಅಲ್ಲಿ ಮಳೆ ನೀರು ಸಂಗ್ರಹಣೆ ಆಗಿ ಆ ನೀರಿನಲ್ಲಿ ಸೊಳ್ಳೆಗಳು ಕಚ್ತವೆ. ನೋಡ್ಕೊಳ್ಳಿ, ಕಪ್ಪೆ ಮರಿ, ಗೊದ್ದಿನ ಮರಿ ನೀರಲ್ಲೇ ಬಂತು, ಮಳೆಯಲ್ಲೇ ಬಂತು, ಎರೆಹುಳದ ಮರಿ ಅಂತ ನಾವು ತಪ್ಪಾಗಿ ಭಾವನೆ ಭಾವಿಸ್ತಾ ಇದೀವಿ. ಈ ಡೆಂಗಿ ಸೊಳ್ಳೆಗಳು ಎಲ್ಲಿ ಬೆಳೀತಿದೆ ಅಂದ್ರೆ ಮಾನವ ನಿರ್ಮಿತ ತಾಣಗಳು ಅಂತ ಹೇಳ್ತೀವಿ ನಾವು. ಅಂದ್ರೆ ಮ್ಯಾನ್ ಮೇಡ್ ಸೋರ್ಸಸ್ ಅಂದ್ರೆ ನಾವೇ ಬೆಳೆಸ್ತಾ ಇರೋದು, ಎಲ್ಲ ಚರಂಡಿಲಿ ಬೆಳೀತಾ ಇಲ್ಲ. ಅವು ಚರಂಡಿಲಿ ಬರೀ ಕೂತ್ಕೊಳ್ತವೆ, ಅವಕ್ಕೆ ಆಹಾರ ಬೇಕಾದಾಗ ಹೊಟ್ಟೆ ಹಸ್ದಾಗ ಅಲ್ಲಿನ ಕಸ ಕಡ್ಡಿ ರಸವನ್ನ ಕುಡಿದು ಅವು ಬದುಕ್ತವೆ. ಆದ್ರೆ ಮನುಷ್ಯನ ಬಳಿ ಏನಕ್ಕೆ ಬರ್ತವೆ ಅಂತ ಹೇಳಿದ್ರೆ ಅವು ಮನುಷ್ಯನ ರಕ್ತ ಅವಕ್ಕೆ ಹೆಣ್ಣು ಸೊಳ್ಳೆಗೆ ಮಾತ್ರ ಬೇಕಾಗಿರೋದು.
ನಮಗೆ ಕಳಿಸು ಮತ್ತೆ. ಹ್ಞೂ, ನಂಬರ್ ಇದೆಯಲ್ವಾ?
ಈ ಹೆಣ್ಣು ಸೊಳ್ಳೆ ಬಂದು ಮನುಷ್ಯನ ರಕ್ತ ಕುಡಿದು ಅದು ತನ್ನ ಸಂತಾನ ಅಭಿವೃದ್ಧಿ ಅಂದ್ರೆ ಮೊಟ್ಟೆ ಇಡಕ್ಕೋಸ್ಕರ ಈ ಸೊಳ್ಳೆ ಬಂದು ಮನುಷ್ಯನಲ್ಲಿ ರಕ್ತ ಹೀರುತ್ತೆ, ಹೆಣ್ಣು ಸೊಳ್ಳೆ ಮಾತ್ರ. ಅದ್ರಲ್ಲಿ ಈಡಿಸ್ ಈಜಿಪ್ಟೆ ಅಂತಕ್ಕಂಥ ಜಾತಿ ಸೊಳ್ಳೆ ಇದು ಡೆಂಗಿ ಮತ್ತೆ ಚಿಕನ್ ಗುನ್ಯಾ ರೋಗ ತರುವಂತಹ ಸೊಳ್ಳೆ. ಇನ್ನ ಮಲೇರಿಯಾ ರಾತ್ರಿ ಕಡಿಯುವಂತ ಸೊಳ್ಳೆ ಬಂದು ಮಲೇರಿಯಾ ಅನಾಫಿಲಿಸ್ ಕಡಿಯೋದಿದು ಹಗಲೊತ್ತು ಬೆಳಗ್ಗೆ 6 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಏನು ಬೆಳಕಿನ ಟೈಮ್ನಲ್ಲಿ ಇದು ಮನೆಯೊಳಗೆ ಸೇರ್ಕೊಂಡು ಅಥವಾ ಮನುಷ್ಯರು ಇಲ್ಲೇ ನಿಂತಿದ್ರು ಸಾಕು, ಅದಕ್ಕೆ ಮನೆನೇ ಬೇಕಂತೇನಿಲ್ಲ, ಎಲ್ಲಿ ಆದ್ರೂ ಸರಿ ಹಗಲೊತ್ತು ಅದು ಕಡಿಯುತ್ತೆ. ಈ ರಾತ್ರಿ ಕಡಿಯುವಂತ ಸೊಳ್ಳೆ ಮಲೇರಿಯಾ ಸೊಳ್ಳೆ ಮತ್ತೆ ಆನೆಕಾಲು ರೋಗ ತರುವಂತಹ ಕ್ಯೂಲೆಕ್ಸ್ ಸೊಳ್ಳೆ ರಾತ್ರಿ ಹೊತ್ತು ಬಂದು ಕಚ್ಚುವಂಥದ್ದು. ಆದ್ರೆ ರಾತ್ರಿ ಕಡಿಯೋ ಸೊಳ್ಳೆಗೆ ಚಿಕಿತ್ಸೆ ಇದೆ. ಈ ಡೆಂಗಿ ಸೊಳ್ಳೆ ಕಡಿತದಿಂದ ಡೆಂಗಿ ಜ್ವರಕ್ಕೆ ಟ್ರೀಟ್ಮೆಂಟ್ ಇಲ್ಲ. ಇದು ವೈರಸ್ ನಿಂದ ಬರುವಂತಹ ರೋಗ. ಯಾವುದೇ ರೋಗ ವೈರಸ್ ನಿಂದ ಬರುವಂತಹ ರೋಗಗಳಿಗೆ ಟ್ರೀಟ್ಮೆಂಟೇ ಇಲ್ಲ. ವೈರಲ್ ಫೀವರ್ ಇರ್ಬೋದು, ಜಾಂಡೀಸ್ ಇರ್ಬೋದು, ಮತ್ತೆ ಕೊರೋನಾ, ನೀವೆಲ್ಲ ನಮ್ಗೆಲ್ಲ ಗೊತ್ತಿದೆ ಕೊರೋನಾ ಅಂತಕ್ಕಂಥದ್ದು ವೈರಸ್ ನಿಂದ ಬರುವಂತಹ ರೋಗ. ಇದುವರೆಗೆ ಅದಕ್ಕೆ ಚಿಕಿತ್ಸೆಯನ್ನ ಕಂಡಿಡ್ದಿಲ್ಲ. ಅದು ನಮ್ಮ ದೇಹದಲ್ಲೇ ಅದರ ವಿರುದ್ಧ ರೋಗ ನಿರೋಧಕ ಶಕ್ತಿ ಉತ್ಪಾದನೆ ಆಗಿ ನಂತರ ಅದು ನಮ್ಗೆ ರೋಗವನ್ನ ಕಡಿಮೆ ಮಾಡ್ತಾ ಬರುತ್ತೆ ಹೊರತು ಟ್ರೀಟ್ಮೆಂಟ್ ಇಲ್ಲ. ಸುಮ್ನೆ ಸಪೋರ್ಟ್ ಆಗಿ ಬೇರೆ ಈಗ ತೊಂದರೆಗಳಾಗಬಾರ್ದು ಅನ್ನೋದಕ್ಕೋಸ್ಕರ ಮಾತ್ರೆಗಳನ್ನ ಕೊಡ್ತಾರೆ ಅಷ್ಟೇ. ಮತ್ತೆ ಜ್ವರ ಕಮ್ಮಿ ಮಾಡ್ಕೊಳಕ್ಕೆ ಮಾತ್ರೆ ಕೊಡ್ತಾರೆ. ಇನ್ನ ಗ್ಲೂಕೋಸ್ ಗ್ಲೂಕೋಸ್ ಹಾಕೋದು ಯಾಕೆಂದ್ರೆ ದೇಹದ ಬಿಸಿಯನ್ನ ಕಡಿಮೆ ಮಾಡ್ಲಿಕ್ಕೆ, ಜ್ವರವನ್ನ ಕಡಿಮೆ ಮಾಡ್ಲಿಕ್ಕೆ ಅದಕ್ಕೆ ಹಾಕ್ತಾರೆ. ಆದ್ರಿಂದ ಇದು ನಾವೇ ಬೆಳೆಸ್ತೀವಿ, ನಮ್ಮನೆ ಸುತ್ತಮುತ್ತ ನಾವೇ ಕಡಿಸ್ಕೊಳ್ತಾ ಇದೀವಿ ಸೊಳ್ಳೆಗಳಿಂದ. ಬೇರೆ ಯಾರು ತಂದು ಬಿಡ್ತಾ ಇಲ್ಲ, ಅಥವಾ ಇನ್ನೆಲ್ಲೋ ಯಾವ್ದೋ ಊರಿಂದ ಬರ್ತಾ ಇಲ್ಲ, ಇನ್ನೆಲ್ಲೋ ಬೆಳ್ಕೊಂಡೋ ಬರ್ತಾ ಇಲ್ಲ. ಮನೆ ಮುಂದೆ ಸುತ್ತಮುತ್ತ ಇರ್ತಕ್ಕಂಥ ಪಾಟ್ಗಳಿರ್ಬೋದು, ಬೇಡದೇ ಇರೋ ಎಳ್ನೀರ್ ಬುರುಡೆಗಳು, ಈ ಗ್ಲಾಸ್, ಪ್ಲಾಸ್ಟಿಕ್ ಗ್ಲಾಸ್ಗಳು, ಕಾಫಿ ಕಪ್ಗಳು, ಹಾಗೆ ಒಳಕಲ್ ಬೇಡ ಅಂತ ಮನೆ ಮುಂದೆ ಹಳೆ ಮನೆ ಹೊಸ ಕಿತ್ಬಿಟ್ಟು ಒಳಕನ್ನ ಇಟ್ಟಿರ್ತಾರೆ ಹಿಂದೆ ಸುತ್ತಮುತ್ತ ಎಲ್ಲಾದ್ರೂ, ಆ ಒಳಕಲ್ಲಿ ಹೊರಳಲ್ಲಿ ನೀರ್ ತುಂಬಿ ಅಲ್ಲಿ ಬೆಳೆಯುತ್ತೆ. ಬೇಡದಿರೋ ಟೈರ್ಗಳು, ಡಬ್ಬಗಳು, ಪೇಂಟ್ ಬಾಕ್ಸ್ಗಳು ಬೇಡ ಅಂತ ಹೇಳಿ ಪ್ಲಾಸ್ಟಿಕ್ ಮುರಿದೋದಂಥವು, ಬಿಂದಿಗೆಗಳು, ಶೂಸಲ್ಲಿ ಸಿಕ್ತು ಮೊನ್ನೆ. ಇಲ್ಲಿ ಶೂಸು ಬೇಡ ಅಂತ ಹೊರಗಡೆ ಇಟ್ಟಿದ್ದಾರೆ, ಆ ಶೂಸಲ್ಲಿ ಮಳೆ ನೀರು ಕಲೆಕ್ಟ್ ಆಗಿ ಅಲ್ಲಿ ರಾಶಿ ರಾಶಿ ಬೆಳೆದಿದೆ. ಮತ್ತೆ ಪಾಟ್ಗಳಲ್ಲಿ ನೀರು ಜಾಸ್ತಿ ಆಗ್ಬಿಟ್ಟು ಮಳೆ ನೀರು ಅದರಲ್ಲೂ ಕೂಡ ನಾವು ತುಂಬಷ್ಟು ಸಾಕಷ್ಟು ಈ ತರ ಸೊಳ್ಳೆ ಮರಿಗಳನ್ನ ಪತ್ತೆ ಮಾಡಿ ತೋರಿಸಿ ಕ್ಲೀನ್ ಮಾಡಿಸಿ ಬಂದಿದ್ದೀವಿ. ಮತ್ತು ಇನ್ಯಾವುದೋ ಒಂದು ಗುಜರಿ ಇತ್ತು ಅಲ್ಲಿ ಪಕ್ಕ, ಅಲ್ಲೇನೆ ಒಂದು 2-3 ಮನೆ ಆದಮೇಲೆ ಒಂದು ವೇಸ್ಟ್ ಸಾಮಾನು ಮಾರುವಂತ ಏನೇನೋ ಇಟ್ಕೊಂಡಿದ್ದಾರೆ. ಅಲ್ಲಿ ಒಂದು ಪ್ಲಾಸ್ಟಿಕ್ ಶೀಟ್ ಹಾಕಿದ್ದಾರೆ, ಅದ್ರ ಮೇಲೆ ಕಿಟಕಿ ಮನೆದು ವಾಸ್ಕಲ್ ಜೋಡಿಸಿದ್ದಾರೆ. ಆ ಪ್ಲಾಸ್ಟಿಕ್ ಶೀಟ್ ಮೇಲೆ ನೀರು ನಿಂತ್ಬಿಟ್ಟು ರಾಶಿ ರಾಶಿ ಕೋಟಿ ಕೋಟಿ ಸೊಳ್ಳೆ ಅಲ್ಲೇ ಬೆಳೆದಿದೆ. ಇನ್ನು ಡಬ್ಬಗಳ ವೇಸ್ಟ್ ಗುಜರಿನಲ್ಲಿ ಏನೇನು ಇಟ್ಟಿದೆ ಎಲ್ಲ ನೀರು ಸಂಗ್ರಹಣೆ ಆಗಿಬಿಟ್ಟು ಅಲ್ಲೆಲ್ಲ ಬೆಳೆದಿದೆ. ಆ ಅಪ್ಪಂಗೆ ಕರೆದು ಮುಸ್ಲಿಂ ಯಾರು ಅವ್ರಿಗೆ ಹೇಳಿದ್ವಿ, ತಕ್ಷಣ ಕ್ಲೀನ್ ಮಾಡಿದ್ರು, ನಮಗೆ ಸ್ಪಂದಿಸಿದ್ರು. ಮತ್ತು ಒಳಕಲ್ಗಳು ಸುಮಾರು ಇತ್ತು ಅಲ್ಲಿ, ಅದೆಲ್ಲ ಹಿಂಗೆ ಗೋಡೆ ಇಳಿಸ್ಬಿಟ್ಟು ಬಂದ್ವಿ. ನಮ್ಮ ಮಾತನ್ನು ಕೇಳಿದ್ರು. ದಯವಿಟ್ಟು ನಿಮ್ಮ ನಿಮ್ಮ ಮನೆ ಸುತ್ತಮುತ್ತ ನೀವು ಸ್ವಚ್ಛಾಗಿ ಇಟ್ಕೊಳ್ಳಿ. ನಿಮ್ಮನೆ ಸುತ್ತಮುತ್ತ ಸ್ವಚ್ಛಾಗಿ ಇಟ್ಕೊಂಡ್ರೆ ಅದು ಸುಮಾರು 1.5 ಕಿಲೋಮೀಟ್ರ್ ಹಾರುತ್ತೆ ಈ ಸೊಳ್ಳೆ. ನಿಮ್ಮನೆಗೆ ಬಂದು ಕಡಿಯುತ್ತೆ ಅಂತ ಹತ್ರ ಸಿಗೋರಿಗೆ ಕಡಿಯುತ್ತೆ, ಬೇಕಾ ಇಲ್ಲ ಯಾರು ಸಿಗದೆ 1.5 ಕಿಲೋಮೀಟರ್ವರೆಗೂ ಅದು ಹಾರಾಟ ಮಾಡಿ ಅದು ಮನುಷ್ಯನಿಗೆ ಕಚ್ಚುವಂಥ ಕೆಲಸವನ್ನು ಕೂಡ ಮಾಡುತ್ತೆ. ಆದ್ರಿಂದ ನಮ್ಮನೆದೆಲ್ಲ ಬಿಡು, ಆ ಕಡೆ ಆ ಗುಜರಿದು ಅಂತ ಸುಮ್ಮನೆ ಇದ್ರು, ಅವ್ರಿಗೆ ಗೊತ್ತಿರ್ಲಿಲ್ಲ. ಆ ಪಕ್ಕದ ಮನೆಯವರು ಗುಜರಿಲಿ ಇದ್ರೆ ಅಲ್ಲಿ ಜನ ಸಿಗಲ್ಲ ಅವರಿಗೆ, ನಿಮಗೆ ಬಂದು ಕಡಿಯೋದು, ದಯವಿಟ್ಟು ಅದನ್ನ ಕ್ಲೀನ್ ಮಾಡಿಸಿ ಅಂತೇಳಿ ಅವರು ಬಂದ್ರು ನಮ್ಮ ಜೊತೆಗೆ. ಅವರು ಸೇರ್ಕೊಂಡು ಅವ್ರಿಗೆ ಹೇಳಿ ತಿಳುವಳಿಕೆ ಕೊಟ್ಟು ಕ್ಲೀನ್ ಮಾಡಿದ್ರು. ಹಂಗೆ ನಿಮ್ಮನೆ ಸುತ್ತಮುತ್ತ ಎಲ್ಲ ಕಡೆ ಕ್ಲೀನ್ ಮಾಡ್ಕೊಳ್ಳಿ. ಸುಮಾರು ಮನೇಲಿ ಯಾರೋ ಇರ್ಬೋದು, ಇಲ್ಲಿ ಟೈರ್ ಇತ್ತು ಸೈಡಲ್ಲಿ, ಮನೆ ಸೈಡಲ್ಲಿ ಟೈರ್ ಇಟ್ಟಿದ್ರು. ಆ ಟೈರನ್ನ ಕೂಡ ನಾವು ತೆಗ್ಸಿದ್ವಿ. ಆ ಟೈರಲ್ಲೂ ಕೂಡ ಸಾಕಷ್ಟು ಮೂಳೆ ಮುರಿತದ ರೋಗ ಅಂತ ಹೇಳ್ತೀವಿ, ಅಂದ್ರೆ ಬ್ರೇಕ್ ಬೋನ್ ಫೀವರ್ ಅಂತ ಇಂಗ್ಲೀಷಲ್ಲಿ. ಅದು ಮನುಷ್ಯನ್ಗೆ ಏನಾದ್ರು ಇದು ಸೋಂಕಾದ್ರೆ ಮೂಳೆ ಮುರಿದಷ್ಟು ನೋವಿರುತ್ತೆ. ಅವ್ರ ಶರೀರದ ಮಾಂಸಖಂಡಗಳು, ಜಾಯಿಂಟ್ಸ್ ಯಾವ್ದಾದ್ರು ಆಗಿತ್ತಾ? ಡೆಂಗ್ಯೂ ಆಗಿತ್ತಾ? ಆಗಿತ್ತಾ? ಆದವ್ರಿಗೆ ಗೊತ್ತು ಅದ್ರ ನೋವು ಏನಂತ. ಸುಮಾರು ತಿಂಗಳಗಟ್ಟಲೆ ನೋವು ಹೋಗೋದಿಲ್ಲ, ಶರೀರದಲ್ಲಿ ಸುಸ್ತು ಹೋಗೋದಿಲ್ಲ. ಈ ದೇಹದ ನಮ್ಮಲ್ಲಿರ್ತಕ್ಕಂಥ ರಕ್ತವನ್ನ ಅದು ನಾಶ ಮಾಡಿಬಿಡುತ್ತೆ. ರಕ್ತದಲ್ಲಿರುವಂತಹ ಹಿಮೋಗ್ಲೋಬಿನ್ ಅಂಶನೂ ಕೂಡ ಅದು ನಾಶ ಮಾಡಿಬಿಡುತ್ತೆ. ಎಲ್ಲರಿಗೂ ಬರೋದಿಲ್ಲ, ನಾವೆಲ್ಲರಿಗೂ ಕೂಡ ಅದು ವೈರಸ್ ಇನ್ಫೆಕ್ಷನ್ ಆಗಿರುತ್ತೆ, ಸೊಳ್ಳೆ ಕಡದೇ ಇರುತ್ತೆ. ನಮ್ಮ ದೇಹದ ಮೆಕ್ಯಾನಿಸಮ್ ಅಂದ್ರೆ ನಮ್ಮ ದೇಹದಲ್ಲಿ ನಮ್ಗೆ ರೋಗ ನಿರೋಧಕ ಶಕ್ತಿ ಚೆನ್ನಾಗಿದ್ರೆ ನಮ್ಗೆ ಈ ಕಾಯಿಲೆ ಖಂಡಿತ ಬರಲ್ಲ. ಆದ್ರೆ ಈ ಸೊಳ್ಳೆನ ಯಾರಿಗೆ ರೋಗ ನಿರೋಧಕ ಶಕ್ತಿ ಕಡಿಮೆ ಇರುತ್ತೆ, ಸಾಮಾನ್ಯವಾಗಿ ಗರ್ಭಿಣಿಯರು, ಬಾಣಂತಿಯರು, ಮತ್ತೆ ಯಾರ ವಯಸ್ಸಾದಂಥವ್ರು, ಮಕ್ಕಳು, ಇಂಥವ್ರಿಗೆ ತೊಂದರೆ ಆಗುತ್ತೆ ಖಂಡಿತವಾಗಿ. ಈ ಸೊಳ್ಳೆ ಎಷ್ಟು ಇದರ ಮೂತಿ ಚಿಕ್ಕದು, ಆದ್ರೆ ಹೇಳ್ಬೋದಂದ್ರೆ ಮೂತಿ ಚಿಕ್ಕದು, ಫಜೀತಿ ದೊಡ್ಡದು ಅಂತ. ಈ ಸೊಳ್ಳೆ ಇಷ್ಟೇ ಮೂತಿ ಇಟ್ಕೊಂಡು ನಮ್ಮ ಚರ್ಮನ ಹೇಗೆ ಕೊರೆದು ಅದು ರಕ್ತವನ್ನ ಹೀರಿ ಮತ್ತೆ ರೋಗವನ್ನ ಹರಡುತ್ತೆ ಈ ಸೊಳ್ಳೆ.